ಮೇಡಮ್, ನಿಲ್ಲಿ ನಿಲ್ಲಿ ನಿಲ್ಲಿ, ಯಾಕೆ ಏಕೆ ಅಷ್ಟೊಂದು ಫಾಸ್ಟಾಗಿ ಓಡ್ತಿದ್ದೀರಾ? ಏನಾಯಿತು ಏನಾಯಿತು? ಏ, ಏನಪ್ಪ ಆಯಿತು? ಅಲ್ಲಿ ಯಾರು ಹೇಳೋದಕ್ಕೆ ತಯಾರಿಲ್ಲ, ನಾನು ಹೇಳ್ತೀನಿ ಕೇಳಿ. ಬನಶಂಕರಿ ದೇವಾಲಯದ ದಾಸೋಹ ಭವನ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯ ರೆಡ್ ಲೈಟ್ ಏರಿಯಾ ಆಗಿಬಿಟ್ಟಿದೆ. ದಾಸೋಹ ಭವನ ಮೈಲಾರಿ ಅಂತೇಳಿ ಪಂಜಿಡಿಯೋ ಹುದ್ದೆಗೆ ಬಂದು ಅನೀತಿಯಿಂದ ವಿಧಾನಸೌಧದಲ್ಲಿ ಕಾರ್ ಡ್ರೈವರ್ ಆಗಿರುವಂಥ ವಂಶಸ್ಥನಾಗಿರುವಂಥ ಆದಿಮೂರ್ತಿ ಅಂತೇಳಿ ಒಬ್ಬ ಎಂಪ್ಲಾಯಿ, ಆ ಎಂಪ್ಲಾಯಿ ಬೇರೆಯವರ ಹೆಂಡತಿಯನ್ನು ಕರ್ಕೊಂಬಂದು ಇಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಜಿ ಫೋರ್ಸ್ ಮೂಲಕ ಕೃಷ್ಣಪ್ಪನ ಸಹಯೋಗದಲ್ಲಿ ಕೆಲಸಕ್ಕೆ ಸೇರಿಸಿರ್ತಾರೆ. ನನ್ನ ಹೆಂಡತಿ ಎಲ್ಲೋದ್ಲು ಎಲ್ಲೋದ್ಲು ಅಂತೇಳಿ ಹುಡುಕಿ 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 ಈ ದಾಸೋಹ ಭವನದ ಒಳಗೆ ಸೇರ್ಕೊಂಡಿದ್ದಾರೆ ಅಂತ ವಿಚಾರ ಗೊತ್ತಾಗಿ ತನ್ನ ಗಂಡ ಜುಟ್ಟಿಡಿದು ಒಡೆದು ಎಳ್ಕೊಂಡು ಹೋಗ್ತಾರೆ ದಾಸೋಹ ಭವನದಿಂದ ಹೊರಗಿನವರೆಗೆ. ಕೃಷ್ಣಪ್ಪನವರು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮೇಲೆ ಇದೇನು ಹೊಸದಲ್ಲ. ದಿನಕ್ಕೊಂದೊಂದು ದಿನಕ್ಕೊಂದೊಂದು ವಿಶೇಷವಾದ ವಿಶಿಷ್ಟವಾದ ಚಟುವಟಿಕೆಗಳು ನಡೀತಾನೇ ಇರುತ್ತೆ. ಅಟ್ಲೀಸ್ಟ್ ಪದ್ಮ ಅವರು ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾಗ ದಯವಿಟ್ಟು ವೆಂಕಟೇಶ್ ಮೂರ್ತಿ ಕಣ್ಣಿಗೆ ಬೀಳಬೇಡಿ, ನನಗೆ ಮುಜುಗರ ಮಾಡಬೇಡಿ ಅಂತನಾದರೂ ಹೇಳ್ತಿದ್ರು. ಈಗ ಕಾರ್ಯನಿರ್ವಾಹಕ ಅಧಿಕಾರಿಯಿಂದ ಕೊನೆಯ ವ್ಯಕ್ತಿಯವರೆಗೆ ಬಹುಮಂದಿ ಆಪಾದಿತರೇ ಇರೋದ್ರಿಂದ ಏನು ಬೇಕಾದರೂ ಮಾಡ್ಕೊಳ್ಬೋದು, ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು. ಹೇಳೋರು ಕೇಳೋರು ಯಾರೂ ಇಲ್ಲ. ಫೆಬ್ರವರಿ 7ನೇ ತಾರೀಕು 3 ಗಂಟೆಯಿಂದ 5 ಗಂಟೆವರೆಗೂ ದಾಸೋಹ ಭವನದಿಂದ ಹೊರಗಡೆ ಹೋಗುವವರೆಗೆ ಚಪ್ಪಲಿ ಸ್ಟ್ಯಾಂಡ್ವರೆಗೂ CC camera footage ಕೊಡಿ ಅಂತೇಳಿ ಫೆಬ್ರವರಿ 15ನೇ ತಾರೀಕು ಕೇಳಿದೆ. ನಾನು ಯಾವಾಗ ಮಾಹಿತಿಯಕ್ಕೆ ಕೇಳಿದ್ನೋ ಕೃಷ್ಣಪ್ಪನವರು ಅರ್ಥಾತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಡ್ಡಿಯನ್ನು ಒದ್ದೆ ಮಾಡ್ಕೊಂಡ್ಬಿಟ್ರು ಪಾಪ. ಆ CC camera footage ಬಂತು ಅಂದರೆ ಕೃಷ್ಣಪ್ಪನವರು ಇದರೊಳಗೆ ಎಷ್ಟು ಇನ್ವಾಲ್ವ್ ಆಗಿದ್ದಾರೆ, ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಎಷ್ಟೆಲ್ಲ ತಪ್ಪುಗಳನ್ನು ಮಾಡಿದ್ದಾರೆ ಅನ್ನೋದರ ವಿಸ್ತೃತ ವರದಿ ಅಲ್ಲಿ ಸಿಗುತ್ತೆ. ಪಾಪ ಅವ್ರು ಕೊಡೋಕ್ಕೆ ತಯಾರಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತಿದ್ದಾರೆ ಪಾಪ. ಈ ಹಳ್ಳಿ ಭಾಷೆಯಲ್ಲಿ ಮುನ್ಲಾ ನೆಟ್ಟಿಗೆ ಹೋದರೆ ಹಿಂದ್ಲಾ ನೆಟ್ಟಿಗೆ ಬರುತ್ತೆ ಅಂತಾರೆ. ಅಂದರೆ ಮುಂದಿನ ಎತ್ತು ಹೇಗೆ ಹೋಗುತ್ತೋ ಅದು ಹಿಂದಿನ ಎತ್ತು ಕೂಡ ಅದನ್ನೇ ಹಿಂಬಾಲಿಸ್ತಾ ಹೋಗುತ್ತೆ. ಇದನ್ನಂತೂ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, ಅದು ಮಾಡಲೂಬಾರ್ದು.
ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ನೋಡೋದಿಕ್ಕೆ ಎಲ್ಲರಿಗೂ ಮುಂದ್ಗಡೆಯಿಂದ ಪ್ರವೇಶ ಇದ್ದರೆ ಈ ಮಹಿಳೆ ಒಬ್ಬರಿಗೆ ಮಾತ್ರ ಎಂಟ್ರೆನ್ಸ್. ನೀವೇ ನೋಡಿ, ನಾನೇನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ ಹೇಗಿದ್ದಾರೆ ಇವರು, ಇವರ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡೋಕ್ಕೋಗಲ್ಲ. ಕ್ಯಾಮ್ರಾ ಜಾಗ ನೋಡಿ, ಅದರಲ್ಲಿ ಏನೂ ಇಲ್ಲ, ಎಂಪ್ಟಿ. ಅಲ್ಲಿ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಂದು ನಾನು ಮಾಡ್ಕೊಳ್ತೀನಿ, ನಿಂದು ನೀನು ಮಾಡ್ಕೊ ಅನ್ನೋಂಥ ಸ್ಥಿತಿಗೆ ಬಂದು ನಿಂತು ಬಿಟ್ಟಿದ್ದಾರೆ ಇಒ.